ಏನ್ರಿ?
ಹುಚ್ಚಿ, ನನ್ನ ತಮ್ಮ ಧೀರ ವೀರ, ಅವನ ಮುಟ್ಟುವ ತಾಕತ್ತು ಯಾರಿಗಿದೆ ಈ ಭೂಮಿಯ ಮೇಲೆ? ಕಾಂಚನ, ನೀ ಏನು ಭಯ ಪಡಬೇಕಾಗಿಲ್ಲ. ನನ್ನ ತಮ್ಮ ಬರುವವರೆಗೂ ನಿನ್ನ ತುಟಿ ಒಂದು ಗೀತೆಯನ್ನು ಆಡಬಾರದೆ.
ಏನು ರಾಯರ ಮಾತು ಬೇರೆ ಕಡೆನೇ ಹೋಗ್ತಾ ಇದೆ. ಆಗ್ಲಿ, ನಿಮ್ಮ ಆಸೆಂತೆ ಹಾಡಿ ಕುಣಿಯುವೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ. Man is proposes, but God is disposes. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಲಾ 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 ಲಾ.
ಏನ್ರಿ ಇವತ್ ಯಾಕೋ ನನ್ನ ಎಡಗನ್ ಹಾರ್ತಾ ಇದ್ದೀರಿ?
ಕಾಂಚನ, ಏನು ಹೇಳುತ್ತಿದೆ? ಯಾಕೋ ಎಡಗಣ ಹಾರುತ್ತದೆ ಅಂದ್ರೆ ಅದು ನಮಗೆ ಅಪಶಕನವಲ್ಲೇ.
ಈ ಮೋಸ ವಂಚನೆಗಳು ಉತ್ತರಿಸುವ ಯಮನು ದೇಶದಿ ಪಾಲಿಸೋ ಉತ್ತರಿಸುವ ಯಮನು.
ಹೌದು ರಾಜೀವ, ಇನ್ನು ಮುಂದೆ ಈ ನಿನ್ನ ಜೀವನದಲ್ಲಿ ಬರೇ ಅಪಸುಕನವೇ ಇದೆ.
ನನ್ನ ಜೀವನದಲ್ಲಿ ಅಪಶಕನವೇ?
ಲೇ ರಾಜೀವ, ಅದು ಈರಪ್ಪ ನಾಯಕನಿಗೆ ಸೆಟ್ಟು. ಲೇ ರಾಜೀವ, ಬಡವನ ಸೆಟ್ಟು ದವಡೆಗೆ ಮೂಲೆಂಬ ಮಾತಿನ ಅರ್ಧ ನೀನು ತಿಳಿದುಕೊಂಡಿದ್ದರೆ ಆ ನಿನ್ನ ಜೈಲುಗುಡಿನಂತ ಸಂಸಾರ ಒಡೆದು ಚಿತ್ರ ಚಿತ್ರ ಆಗುತ್ತಿರಲಿಲ್ಲ. ಲೇ ರಾಜೀವ, ಆ ನಿನ್ನ ತಮ್ಮನ ಬೆನ್ನು ಹತ್ತಿ ಸ್ವಂತ ತಮ್ಮನನ್ನೇ ಕಳೆದುಕೊಳ್ಳುವಂಗಾಯ್ತು. ಅವತ್ತಿ ಏನಂದೆ, ಊರು ಜನರೆಲ್ಲ ಕೂಡಿ ಭಗೀರಥ ಜಯಂತಿ ಮಾಡೇ ಮಾಡುತ್ತೇವೆ ಎಂದು ಈರಪ್ಪ ನಾಯಕನ ಮುಂದೆ ಶಪಥ ಮಾಡಿ ಹೋದರಲ್ಲ, ಈಗೇನಾಯ್ತು? ಆ ನಿನ್ನ ತಮ್ಮ ನಿನ್ನ ನಡುವು ರಸ್ತೆಯಲ್ಲಿ ಬಿಟ್ಟು ಸಣ್ಣದಾಗಿ ಜೈಲು ಸೇರಿದನು.
ಸಾಹುಕಾರಿ, ಏನ್ ಹೇಳ್ತಾ ಇದ್ರ ನೀವು? ನನ್ನ ಮೈದುನ ಜೈಲಿಗೆ ಹೋಗ್ತೀನಿ ಸಾಹುಕಾರಿ.
ಯಾಕೋ ಗೊತ್ತಿಲ್ಲ ತಂಗಿ, ನಿಮ್ಮ ಮೈದುನ ಒಂದು ಎರಡು ಮೊಟ್ಟಕ ದಂಧೆಗಳು ನಡೆಸಿದನಂತೆ. ಅಷ್ಟೇ ಅಲ್ಲವ ಆ ತಂಗಿ, ನಮ್ಮ ದಣ್ಯಾರ ಮಗಳನ್ನು ಮರ್ಡರ್ ಮಾಡಿದನಂತೆ.
ಏ ಕಾರ್ಬಾರಿ, ಏನು ಹೇಳುತ್ತಿದೀಯ? ನನ್ನ ತಮ್ಮ ಮಟ್ಕ ದಂಧೆ ಹಾಗೂ ಕೊಲೆ ಮಾಡಿದನಂತೆ, ಜೈಲಿಗೆ ಹಾಕಿದಿರ? ಕಾಂಚನ, ಇದರಲ್ಲಿ ಏನೋ ಮೋಸವಿದೆ. ನನ್ನ ತಮ್ಮನನ್ನು ಕರೆದುಕೊಂಡು ಬರುತ್ತೇನೆ.
ಲೇ ರಾಜೀವ, ಅದೇನಂತ ಹೇಳಿ ಬಿಡಿಸಿಕೊಂಡು ಬರುತ್ತೀಯ?
ಏ ಸಾವುಕಾರ, ಸತ್ಯವನ್ನು ಹೇಳಿ ಬಿಡಿಸಿಕೊಂಡು ಬರುತ್ತೇನೆ.
ಸತ್ಯ? ಲೇ ರಾಜೀವ, ಆ ನಿನ್ನ ಸತ್ಯ ಆ ಜೈಲಿನಲ್ಲಿ ಯಾವುದು ನಡೆಯುವುದಿಲ್ಲ. ಆ ನಿನ್ನ ತಮ್ಮ ಸಾಧಾರಣ ಕೇಸಿನಲ್ಲಿ ಜೈಲಿನಲ್ಲಿ ಅರೆಸ್ಟ್ ಆಗಿಲ್ಲ. ನನ್ನ ಮಗಳನ್ನು ನಾನು ಕೊಲೆ ಮಾಡಿಲ್ಲ ಅಂತ ಹೇಳಬಹುದು. ಆದರೆ ರೆಡ್ ಮಟಕಾದಂದೆಯಲ್ಲಿ ಸಿಕ್ಕಿಕೊಂಡಿದ್ದಾನೆ. ಈಗ ಅಲ್ಲಿ ಜೈಲಿಗೆ ಹೋದರೆ ಯಾವ ಪ್ರಯೋಜನ ಇಲ್ಲ. ಅದಕ್ಕೆ ಇರೋದು ಒಂದೇ ಒಂದು ದಾರಿ.
ಸಾಹುಕಾರಿ, ನನ್ನ ಮೈದುನ ಬಿಡುಗಡೆಗಾಗಿ ನಾವು ಯಾವ ತ್ಯಾಗಕ್ಕೂ ಸಿದ್ಧ. ಹೇಳಿ ಸಾಹುಕಾರಿ, ನಾವೇನ್ ಮಾಡ್ಬೇಕು ಅಂತ?
ಅವನ್ ಬಿಡುಗಡೆ ಮಾಡಕ ಬಹಳ ಬೇಕಾಗಲ್ಲ ತಂಗಿ, ಬರೇ 1.5 ಲಕ್ಷ ರೂಪಾಯಿ ಅಷ್ಟೇ ಕೇಳ್ತಿದ್ದಾರೆ.
ಏನು ಹೇಳ್ತಿದ್ಯಾ? 1 ಲಕ್ಷ ರೂಪಾಯಿನ? ಅಯ್ಯೋ ದೇವರೇ, ಈಗ ನಾನು ಏನು ಮಾಡಲಿ? ಎಲ್ಲಿಂದ ತಂದು ಕೊಡಲಿ ಕಾರ್ಬಾರಿಯವರೇ?
ಅಳಬೇಡಪ್ಪ ರಾಜೀವ, ಅಳಬೇಡ. ನಿನ್ನ ಕಷ್ಟವನ್ನು ನಮಗೂ ಸ್ವಲ್ಪ ಅರ್ಥವನ್ನು ಆಗುತ್ತದೆ. ಅದಕ್ಕಾಗಿ ತಮ್ಮ ರಾಜೀವ ನಿನಗೆ ಸಹಾಯ ಮಾಡಕಂತ ಹೇಳ ನಮ್ ದಣ್ಯಾರು ನಾವು ಕೂಡಿ ಬಂದೇವ. ಅಷ್ಟಲ್ಲ, ನಮ್ಮ ದಣ್ಯಾರು 1.5 ಲಕ್ಷ ರೂಪಾಯಿ ಕೊಡ್ತಾರಂತ. ಅದಕ್ಕಾಗಿ ನಿನ್ನ ಹೆಂಡತಿ ನಮ್ಮ ದಣ್ಯಾರ ಮನ್ಯಾಗ ಕೆಲಸದವಳಾಗಬೇಕಪ್ಪ.
ಏ ಕಾರ್ಬಾರಿ, ನನ್ನ ತಮ್ಮ ಜೈಲಿನಿಂದ ಬಿಡುಗಡೆ ಆಗದಿದ್ರು ಚಿಂತೆ ಇಲ್ಲ. ಇಂಥ ಕಟಕನ ಮನೆಯಲ್ಲಿ ಕೆಲಸದಾಳಾಗಿರಲು ಎಂದಿಗೂ ಸಾಧ್ಯವಿಲ್ಲ.
ಲೇ ರಾಜೀವ, ನಿನಗೆ ಸಹಾಯ ಮಾಡಲು ಅಂತ ಬಂದರೆ ನನಗೆ ಕೊಪ್ಪಿದ ಬಡವನು ಏನಲೇ?
ಇದೇ ನನ್ನ ಬಂದೂಕಿನಿಂದ ನಿನ್ನನ್ನು ಸೂಟ್ ಮಾಡಿಬಿಡುತ್ತೇನೆ.
ಬೇಡ ಸಾಹುಕಾರಿ, ತಿಳಿಯದೆ ನನ್ನ ಗಂಡ ಏನು ಮಾತಾಡ್ಬಿಟ್ರು. ಅವ್ರ ಪರವಾಗಿ ನಾನ್ ನಿಮ್ಗೆ ಕ್ಷಮೆ ಕೇಳ್ತೀನಿ. ನೋಡಿ, ಏನ್ ಕೆಲಸ ನಾನ್ ಮಾಡ್ತೀನಿ, ಆದ್ರೆ ದಯವಿಟ್ಟು ಹಣ ಕೊಡಿ ಸಾಹುಕಾರಿ.
ಏನು ಹೇಳ್ತಿದ್ಯಾ ಕಾಂಚನ? ನಾವು ಈ ಸಹಕಾರ ವಲಯದಲ್ಲಿ ಕೆಲಸ ಮಾಡುವುದೇ? ಛೇ, ಅದೆಂದಿಗೂ ಸಾಧ್ಯವಿಲ್ಲ.
ತಮ್ಮ ಹಣ ಬೇಕಾರ ಮಾಡಬೇಕಾನೋ ರಾಜವ, ನಿಮ್ ತಮ್ಮನ್ ಕಾಸ್ಟ್ ನಿನಗಾರ ಗೊತ್ತಾಯ್ತಲ್ಲ ಇಟ್ಟ.
ನೋಡ್ರಿ, ನಾವ್ ಹೇಗಾದ್ರೂ ಮಾಡಿ ಸಮಾಧಾನ ತೆಗೆದುಕೊಳ್ಬೇಕು. ಯಾಕೆಂದ್ರೆ ನಮ್ಮ ಮೈದುನ ಈಗ ಬಿಡುಗಡೆ ಆಗಿ ಬರ್ಬೇಕು, ಅದೊಂದೇ ದಾರಿ. ಸಾಹುಕಾರಿ, ನೀವ್ ಹೇಳಿದ ಕೆಲಸ ನಾವ್ ಮಾಡ್ತೀವಿ, ಏನ್ ಮಾಡ್ಬೇಕು ಅಂತ ಹೇಳಿ.
ಸರಿ ಕಾಂಚನ, ಈ ಸಾಹುಕಾರ ಹೊಲದಲ್ಲಿ ಒಳ್ಳೆ ರೀತಿಯಾಗಿ ದುಡಿದು ನನ್ನ ತಮ್ಮನ ಬಿಡುಗಡೆಗಾಗಿ ಹಣ ಕೇಳಬೇಕು. ಸರಿ ಸಾಹುಕಾರ್ಯ, ನಾವು ಕೆಲಸಕ್ಕೆ ಬರುತ್ತೇವೆ.
ನೋಡಿದೇನು ರಾಜೀವ, ಕಾಲ ಹೇಗೆ ಚಕ್ರದಂತೆ ತಿರುಗುತ್ತಾ ಇದೆ. ನಿಮ್ಮಂತ ಬಡ ಭಿಕಾರಿ ನನ್ನ ಮಕ್ಕಳು ನನ್ನಂತ ಸಾಹುಕಾರನನ್ನೇ ಎದುರು ಹಾಕಿಕೊಳ್ಳುತ್ತಾರೆ. ಅದಿರಲಿ ಕಾರ್ಬಾರಿ, ನಿನ್ನ ಕೈಯಲ್ಲಿ ಸೂಟ್ಕೇಸಿನಲ್ಲಿ 1 ಲಕ್ಷ ರೂಪಾಯಿ ಇದೆ, ಅದನ್ನು ಈ ರಾಜವರಿಗೆ ಕೊಟ್ಟು ಬಿಡು.
ಐತ್ರಪ್ಪ ದಣಿ ಅವ ಅನ್ರಿ ಕರ್ಯಾ ಚಿಲ್ಲಾನು ಏನ ಗೊಬ್ಬರ ಚಿಲ್ಲನ್ ಚಿಲ್ಲರ್ ರೀ.
ಕರ್ಯಾಳ ಚಿಲ್ಲನ್ ತಮ್ಮ ಒಂದೊಂದ್ರ ಎರಡೆರಡು
ಆತ್ರಿ ತೋಮ ಅಂತೇಳ್ರಿ, ಅವು ವಜನ ಅನ್ಸಂಗ್ ಕಾಂತಾವ್.
ಲೇಖವರಿ ಹೇಳಿದಷ್ಟು ಮಾಡು.
ತಮ್ಮ ರಾಜವ ತಗೋಪ್ಪ, ಇಂತ ಕಡೆಗೆ ತೂಕೋ ಕಾಚ ಬೇಡ, ಕಾಯಿಪಲ್ಲೆ ವ್ಯಾಪಾರ ಮಾಡಿದಂಗ. ಇದ್ರಾಗ 1.5 ಲಕ್ಷ ರೂಪಾಯಿ ಹಣ ಅದಾವ. ನಾಳೆ ಬರ್ಬೇಕಾದ್ರ ಒಂದ್ ಕುರುಪಿ, ಒಂದ್ ಅರಿಬಿ, ಒಂದ್ ವಂಕ ಬ್ಯಾಂಡ, ಒಂದ್ ಸಲಿಕೆ ಹಾಕೊಂಡ್ ಬಾತಮ್ಮ, ಬಂದ್ ಬಾತಮ್ಮ. ಅವಾಗ ನಿನ್ನ ಸಾಲದ ಪರಿಹಾರ, ನಿನ್ನ ಕೆಲಸ ಸಕ್ಸಸ್ ಆಕೈತೆ. ನಾವ್ ಮಾತ್ರ ಹೋಗ್ತೀಪ್ಪ ರಾಜವ, ಹೋಗ್ತೇವ್.
ಅಯ್ಯೋ ತಂದೆ ಭಗೀರಥ, ದೇವರಿದ್ದೀಯ ಕಲ್ಲಾಗಿ ಕುಳಿತಿರುವೆ. ಈ ನಿನ್ನ ಭಕ್ತನಿಗೆ ಕಠೋರ ಶಿಕ್ಷೆ. ನಂತ ದುಷ್ಟ ಸಾಹುಕಾರನ ಸಂಹಾರ ಮಾಡುವವರೆಗೆ ನಾನು ನಿನಗೆ ಕೈ ಮುಗಿಯುವುದಿಲ್ಲ ತಂದೆ.
ಸ್ವಾಮಿ, ಹೇಗಾದ್ರೂ ಮಾಡಿ ಸಮಾಧಾನ ತೆಗೆದುಕೊಳ್ಳಿ. ಮೈದುನ ಬಿಡುಗಡೆಯಾಗಿ ಬಂದ ನಂತರ ಅವರನ್ನು ಸಂಹಾರ ಮಾಡೋ ಕಟ್ಟಿಟ್ಟ ಬುತ್ತಿ ನೋಡಿ. ಈಗ ಮಾತ್ರ ನೀವು ತಾಳ್ಮೆ ತೆಗೆದುಕೊಳ್ಬೇಕು. ಬನ್ನಿ ಹೋಗೋಣ,
ಸರಿ ಕಾಂಚನ, ನಾವು ಮನೆಗೆ ಹೋಗೋಣ ನಡಿ.
ಬನ್ನಿ.